ನೋಡಿ, ಇದರಲ್ಲಿ ಈ ದೇಶದಲ್ಲಿ ಎರಡು ತರ ಇದ್ದಾರೆ. ಒಂದು, ನ್ಯಾಷನಲ್ ಫ್ಲಾಗ್ ಅನ್ನ ಹಿಡಿಯುವಂತವರು ಕಾಂಗ್ರೆಸ್ನವರು, ಭಗವಾ ಧ್ವಜ ಹಿಡಿಯುವಂತವರು bjp ಆರ್ ಎಸ್ ಎಸ್ನವರು, ಸಂವಿಧಾನವನ್ನ ಗೌರವ ಕೊಡುವಂತವರು ಕಾಂಗ್ರೆಸ್ನವರು, ಮನುಧರ್ಮಶಾಸ್ತ್ರಕ್ಕೆ ಒತ್ತು ಕೊಡುವಂತವರು ಭಾರತೀಯ ಜನತಾ ಪಾರ್ಟಿಯವರು ಬಿಜೆಪಿನವರು, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬದ್ಧತೆ ಇರುವಂತವರು ಕಾಂಗ್ರೆಸ್ಸಿನವರು, ಮತೀಯ ವಿಚಾರಗಳಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಸಮಾಜವನ್ನ ಕಾಣ್ತಕ್ಕಂಥವ್ರು ಬಿಜೆಪಿಯವರು, ಅಹಿಂಸಾ ವಿಚಾರದಲ್ಲಿ ನಂಬಿಕೆ ಇಟ್ಟಿರುವಂತವರು ಕಾಂಗ್ರೆಸ್ಸಿನವರು, ಹಿಂಸಾವಾದದಲ್ಲಿ ನಂಬಿಕೆ ಇಟ್ಟಿರುವಂತವರು ನಾಥುರಾಮ್ ಗೋಡ್ಸೆ ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಆರ್ ಎಸ್ ಎಸ್ನವರು ಅವರು ಹಿಂಸಾ ವಿಚಾರದಲ್ಲಿ ನಂಬಿಕೆ ಇಟ್ಟಿರುವಂತವ್ರು. ಸೊ ಈ ಅದರ ಜೊತೆಗೆ ನಾವು ಗಾಂಧೀಜಿಯವರ ವಿಚಾರಧಾರೆಯಲ್ಲಿ ನಂಬಿಕೆ ಇಟ್ಟು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಹಿನ್ನೆಲೆ ಗಾಂಧೀಜಿಯವರು ಬಯಸಿದಂತ ರಾಮರಾಜ್ಯ, ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಪರಿಕಲ್ಪನೆ ಗಾಂಧೀಜಿಯವರಿಗೆ ಮಹರ್ಷಿ ವಾಲ್ಮೀಕಿಯ ರಾಮಾಯಣದಲ್ಲಿ ಸಿಕ್ಕಿದ್ರಿಂದ ಗಾಂಧೀಜಿಯವರು ರಾಮರಾಜ್ಯದ ಮಾಡಬೇಕು ಅಂತ ಹೇಳಿ ಜಸ್ಟ್ ಒಂದು ಉದಾಹರಣೆ ಹೇಳ್ತಾರೆ. ಸೀತೆ ಯಾವ ಜಾತಿಯವರು, ಯಾರಿಗೆ ಹುಟ್ಟಿದವರು ಸೀತೆ? ಜನಕ ಮಹಾರಾಜನಿಗೆ ಮಣ್ಣಲ್ಲಿ, ಜಮೀನಲ್ಲಿ ಸಿಕ್ಕಂತ ಮಗು, ಭೂಮಿಯಲ್ಲಿ. ಆಕೆಯ ಜನ್ಮ ಕೊಟ್ಟಂತ ತಂದೆ ತಾಯಿ ಯಾರಿಗೂ ಗೊತ್ತಿಲ್ಲ. ಸಾಕು ತಂದೆ ಜನಕ ಮಹಾರಾಜ, ಅವರ ಜಾತಿನೂ ಗೊತ್ತಿಲ್ಲ, ಧರ್ಮನೂ ಗೊತ್ತಿಲ್ಲ. ಯಾಕೆ ಆಕೆಯನ್ನು ನಾವು ಗೌರವಿಸ್ತೀವಿ ಅಂತ ಹೇಳಿದ್ರೆ ಜಾತಿ ಧರ್ಮ ಇದಕ್ಕೋಸ್ಕರ ಅಲ್ಲ, ಆಕೆಯ ಸದ್ಗುಣಗಳಿಗೋಸ್ಕರ ನಾವು ಆಕೆಯನ್ನ ಸೂರ್ಯ ಚಂದ್ರರಿರೋವರೆಗೂ ಸಹ ಆಕೆಯನ್ನ ಆರಾಧಿಸ್ತೇವೆ. ಇದರಿಂದ ಅರ್ಥ ಮಾಡ್ಕೋಬೇಕಾಯ್ತು ಭಾರತೀಯ ಜನತಾ ಪಾರ್ಟಿಯವರ ಸಮಾಜದಲ್ಲಿ ಜಾತಿ ಆಗಲಿ ಅಥವಾ ಧರ್ಮ ಆಗಲಿ ಇದರಿಂದ ಸಮಾಜವನ್ನು ಒಡೆಯುವಂಥದ್ದಲ್ಲ. ಧರ್ಮ ಅಂತ ಹೇಳಿದ್ರೆ ಸರ್ವ ಜನಾಂಗ. ಅದನ್ನೇ ಸ್ವಾಮಿ ವಿವೇಕಾನಂದರು ಹೋಗಿ ಚಿಕಾಗೋದಲ್ಲಿ ಹೇಳಿದ್ದು, my dear Hindu brothers and sisters, my dear Christian brothers and sisters, my dear Musalman brothers and sisters ಅಂತ ಹೇಳಿ ಚಿಕಾಗೋದಲ್ಲಿ ಹೇಳಿಲ್ಲ. ಅವ್ರು ಹೇಳಿದ್ದೇನು, my dear brothers and sisters of this universal.